ಪ್ರಜೆಗಳಿಗೆಲ್ಲ ನಮಸ್ಕಾರ. ಕನ್ನಡವನ್ನು ಕನ್ನಡದಲ್ಲೇ ಬಳಸಿ. ಈ ಮಾತು ಯಾಕೆಂದರೆ ನಾವು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಮೊಬೈಲನ್ನು ಜೊತೆಯಲ್ಲೇ ಇಟ್ಕೊಂಡಿರ್ತೀವಿ, ನೋಡ್ತಾ ಇರ್ತೀವಿ, ಮೆಸೇಜ್ ಮಾಡ್ತಾ ಇರ್ತೀವಿ. ಆದರೆ ಅದರಲ್ಲಿ ಕನ್ನಡ ಕಂಗ್ಲೀಷ್ ಆಗಿ ನಾವು ಬಳಸ್ತೀವಿ. ನಾರ್ಮಲ್ ಮೆಸೇಜ್ ಆ್ಯಪ್ ಇರ್ಬೋದು, ವಾಟ್ಸಪ್ ಇರ್ಬೋದು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್, ಇನ್ನೂ ಬೇರೆ ಬೇರೆ ಅಪ್ಲಿಕೇಶನ್ ಮುಖಾಂತರ ನಾವು ಮೆಸೇಜಸ್ನ ಕಳಿಸ್ತಾ ಇರ್ತೀವಿ, ಸ್ವೀಕರಿಸ್ತಾ ಇರ್ತೀವಿ. ಆದರೆ ಅಲ್ಲಿ ಕನ್ನಡ ಕನ್ನಡವಾಗಿ ಕಾಣಲ್ಲ. ಕಾರಣ ಇಲ್ಲಿ ಕಾಣ್ತಾ ಇರತಕ್ಕಂತಹ ಇಂಗ್ಲೀಷ್. ಫಾರ್ ಎಕ್ಸಾಂಪಲ್ಗೆ ಒಬ್ಬರಿಗೆ ಮೆಸೇಜನ್ನು ಕಳಿಸೋದನ್ನು ನೋಡೋದಾದರೆ ಹಾಯ್ ಅಂತ ಕಳಿಸ್ತೀವಿ, ಹೇಗಿದ್ದೀಯಾ, ಎಲ್ಲಿದ್ದೀಯಾ, ಊಟ ಆಯಿತಾ, ಏನು ಸಮಾಚಾರ ಅಂತೆಲ್ಲ ಬಳಸ್ತೀವಿ. ಆದರೆ ಅರ್ಥ ಕನ್ನಡದೇ ಆದರೂ ಬಳಸ್ತಾ ಇರೋ ಪದಗಳು ಮಾತ್ರ ಇಂಗ್ಲೀಷ್. ಅದೇ ಪದಗಳನ್ನು ಕನ್ನಡದಲ್ಲಿ ಬಳಸಿದ್ರೆ ಇನ್ನಷ್ಟು ಅರ್ಥಗರ್ಭಿತವಾಗಿರುತ್ತೆ, ಮನಮುಟ್ಟುತ್ತೆ. ಈ ಮೊಬೈಲ್ನಲ್ಲಿ ಎಲ್ಲ ಆಪ್ಷನ್ ಕೂಡ ಇರ್ತವೆ, ವೈಫೈ, ಬ್ಲೂಟೂತು ಕನೆಕ್ಷನ್ನು. ಅದೇ ರೀತಿ ಅಡಿಷ್ನಲ್ ಸೆಟ್ಟಿಂಗ್ಸ್ ಅಂತ ಒಂದಿದೆ, ಅದನ್ನು ಕ್ಲಿಕ್ ಮಾಡಿ ಅದರಲ್ಲಿ ಲ್ಯಾಂಗ್ವೇಜಸ್ನ ಸೆಲೆಕ್ಟ್ ಮಾಡಿಕೊಂಡು ನಮಗೆ ಯಾವ ಭಾಷೆ ಬೇಕೋ ಅದನ್ನು ನಾವು ಸೆಲೆಕ್ಟ್ ಮಾಡಿ ಇಟ್ಕೊಳ್ಬಹುದು. ನಾನಿಲ್ಲಿ ಕನ್ನಡವನ್ನು ಆಯ್ಕೆ ಮಾಡಿದೆ, ಎಸ್ ಅಂತ ಕೊಟ್ಟೆ. ಈಗ ನನ್ನ ಮೊಬೈಲ್ ಕನ್ನಡದಲ್ಲಿ ಬದಲಾಯಿತು. ಸಂಪಾದಿಸಿ ಅಂತ ಬಂತು, ಭಾಷೆ ಮತ್ತು ವಲಯ ಆಯಿತು. ಈ ರೀತಿ ಕನ್ನಡಕ್ಕೆ ಪರಿವರ್ತನೆಗೊಳ್ತು. ಈಗ ನನ್ನ ಮೊಬೈಲ್ ಸೆಟ್ಟಿಂಗ್ಸ್ನಲ್ಲಿ ಎಲ್ಲ ಆಯ್ಕೆಗಳು ಕನ್ನಡದಲ್ಲೇ ಕಾಣ್ತಾ ಇದೆ. ಹೋಮ್ ಪೇಜ್ ಇರ್ಬೋದು, ಮೆನ್ಯೂ ಇರ್ಬೋದು, ಸ್ಟೇಟಸ್ ಬಾರ್ ಇರ್ಬೋದು, ಎಲ್ಲವೂ ಕೂಡ ಕನ್ನಡದಲ್ಲೇ ಬರ್ತಾ ಹೋಗುತ್ತೆ. ಬ್ಲೂಟೂತು, ಫ್ಲ್ಯಾಶ್ ಲೈಟು ಪ್ರತಿಯೊಂದು ಕೂಡ ಕನ್ನಡದಲ್ಲೇ ಕಾಣುತ್ತೆ, ಕೆಲವೊಂದು ಇನ್ಬಿಲ್ಟ್ ಅಪ್ಲಿಕೇಶನ್ ಹೆಸರುಗಳನ್ನು ಬಿಟ್ಟು. ಈಗ ಕೀಬೋರ್ಡಲ್ಲಿ ನೋಡೋದಾದರೆ ಅಲ್ಲಿ ಸೆಟ್ಟಿಂಗ್ಸ್ ಅಂತ ಒಂದು ಮೇಲೆ ಒಂದು ಆಪ್ಷನ್ ಇದೆ ಕೀಬೋರ್ಡಲ್ಲಿ. ಅದನ್ನು ಕ್ಲಿಕ್ ಮಾಡಿದಾಗ ಭಾಷೆಗಳು ಅನ್ನೋದನ್ನು ಆಯ್ಕೆ ಮಾಡಿಕೊಂಡಾಗ ಅಲ್ಲಿ ಕೀಬೋರ್ಡ್ ಸೇರಿಸಿ ಅನ್ನೋದು ಆಪ್ಷನ್ ಬರುತ್ತೆ. ಅದರಲ್ಲಿ ಕನ್ನಡವನ್ನು ಸೆಲೆಕ್ಟ್ ಮಾಡಿದಾಗ ಕನ್ನಡಕ್ಕೆ ಸಂಬಂಧಪಟ್ಟ ಮೂರು ಕೀಬೋರ್ಡ್ಗಳು ಬರುತ್ತವೆ. ಅಂದರೆ ಒಂದು ಎ ಬಿ ಸಿ ಕನ್ನಡ, ಕನ್ನಡ ವರ್ಣಮಾಲೆ, ಇನ್ನೊಂದು ಕೈ ಬರಹ. ಈ ಮೂರನ್ನು ಆಯ್ಕೆ ಮಾಡಿಕೊಂಡು ಓಕೆ ಕೊಟ್ಟಾಗ ಕೀಬೋರ್ಡ್ ನಮಗೆ ರೆಡಿ ಆಗುತ್ತೆ. ಈ ರೀತಿಯಾಗಿ ಆಯ್ಕೆ ಮಾಡ್ಕೊಂಡ ನಂತರ ಮೆಸೇಜ್ ಮಾಡೋದಕ್ಕೆ ನಾವು ಕೀಬೋರ್ಡ್ಗೆ ಹೋದಾಗ ಕೀಬೋರ್ಡಲ್ಲಿ ಕನ್ನಡವನ್ನು ಸೆಟ್ ಮಾಡಬೇಕು ಅಂದರೆ ಅಲ್ಲಿ ಕಾಣ್ತಾ ಇರ್ತಕ್ಕಂತಹ ಇಂಗ್ಲೀಷ್ ಅನ್ನೋದನ್ನು ಕ್ಲಿಕ್ ಮಾಡಿದಾಗ ಅಲ್ಲಿ ನಾವು ಆಯ್ಕೆ ಮಾಡಿಕೊಂಡ ಮೂರು ಕೀಬೋರ್ಡ್ಗಳು ಕಾಣ್ತವೆ. ಮೊದಲಿಗೆ Kannada A B C Kannada ಅಂದರೆ ಅಕ್ಷರಗಳು ಇಂಗ್ಲೀಷ್ನಲ್ಲೇ ಇರ್ತವೆ. ಅದನ್ನು ನಾವು ಟೈಪ್ ಮಾಡ್ತಾ ಹೋದಾಗ ಕನ್ನಡಕ್ಕೆ ವರ್ಗಾವಣೆಗೊಳ್ತವೆ. ಈಗ ವೈ ಇ ಎನ್ ಏನು ಸಮಾಚಾರ ಅನ್ನೋದಕ್ಕೆ ಇಂಗ್ಲೀಷ್ನಲ್ಲೇ ನಾನು ಟೈಪ್ ಮಾಡಿದೆ, ಅದು ಕನ್ನಡದಲ್ಲಿ ಏನು ಸಮಾಚಾರ ಅನ್ನೋದು ಆಯಿತು. ಮುಂದಿನದು ಕನ್ನಡ. ಈ ಕೀಬೋರ್ಡ್ನಲ್ಲಿ ಅ ಆ ಇ ಈ ರೂಪದಲ್ಲಿ ಕನ್ನಡ ವರ್ಣಮಾಲೆ ಇರುತ್ತವೆ. ಅದನ್ನು ನಾವು ಉಪಯೋಗಿಸಿಕೊಂಡು ಕನ್ನಡದಲ್ಲಿ ಟೈಪ್ ಮಾಡಿ ಕಲಿಸ್ಬೋದು. ಮೊದಲಿಗೆ ಸ್ವಲ್ಪ ಕಷ್ಟ ಆದರೂ, ಗೊಂದಲ ಆದರೂ ಉಪಯೋಗಿಸ್ತಾ ಇದ್ದರೆ ಸುಲಭವಾಗಿಬಿಡುತ್ತದೆ. ಕೊನೆಯದು ಕೈಬರಹ ಕೀಬೋರ್ಡು. ಈ ಕೀಬೋರ್ಡ್ನಲ್ಲಿ ಯಾವುದೇ ರೀತಿ ಅಕ್ಷರಗಳು ಇರೋದಿಲ್ಲ. ಇದು ಸಾಮಾನ್ಯವಾಗಿ ಸ್ಲೇಟ್ ರೀತಿ ಕಾರ್ಯನಿರ್ವಹಿಸ್ತದೆ. ಇದರ ಮೇಲೆ ನಾವು ಯಾವ ಮೆಸೇಜ್ ಕಳಿಸ್ಬೇಕೋ ಅದನ್ನು ಬರೆದು ಕಳಿಸ್ಬೋದು. ಒಂಥರ ಚೆನ್ನಾಗೇ ಇರುತ್ತೆ. ಈ ರೀತಿಯಾಗಿ ನಾವು ನಮ್ಮ ಮೊಬೈಲಲ್ಲಿ ಕನ್ನಡವಾಗಿ ಪರಿವರ್ತನೆ ಮಾಡಿ ಎಲ್ಲವನ್ನು ಕನ್ನಡದಲ್ಲೇ ನಾವು ಕಾರ್ಯನಿರ್ವಹಿಸ್ಬೋದು. ಕನ್ನಡವನ್ನು ಉಳಿಸಿ ಬೆಳೆಸಿ ಅನ್ನುವುದಕ್ಕಿಂತ ಕನ್ನಡವನ್ನು ಕನ್ನಡವಾಗಿಯೇ ಬಳಸಿದಾಗ ಮಾತ್ರ ಕನ್ನಡ ಅದು ಕನ್ನಡ. ಜೈ ಕನ್ನಡಾಂಬೆ, ಜೈ ಕರ್ನಾಟಕ. ಧನ್ಯವಾದಗಳು.
ಊರ್ವಶಿಯ ಕುಲವು.